ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಯದ ಹುಡುಗಿಯರ WhatsApp group ಆಗಿರ್ಬೋದು ಅಥವಾ ಯಾರದೇ WhatsApp group ಆಗಿರ್ಬೋದು ಅಥವಾ ನಿಮಗೆ ಕನ್ನಡದಲ್ಲಿರುವ WhatsApp group ಆಗಿರ್ಬೋದು, ಅವುಗಳ ನೀವು ಹೇಗೆ ಜಾಯ್ನ್ ಆಗೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಹೌದು ಸ್ನೇಹಿತರೆ, ನಿಮಗೆ ಇದರಲ್ಲಿ ನೀವು ಹುಡುಗಿಯರ WhatsApp group ಆಗಿರ್ಬೋದು ಅಥವಾ ನಿಮಗೆ ಕ್ಯಾಟಗರಿ ವೈಸ್ ಆಗಿರೋ ಗ್ರೂಪ್ WhatsApp group ಆಗಿರ್ಬೋದು, ಅವೆಲ್ಲ ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು Website ಯಾವುದಂತ ಹೇಳುವ ಮೊದಲು,
ಇನ್ನು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಕನ್ನಡದಲ್ಲಿ ಟೆಕ್ನಾಲಜಿ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸ್ನೇಹಿತರೆ, ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನಾನು ಡಿಸ್ಕ್ರಿಪ್ಷನ್ ಮೇಲೆ ನಿಮಗೆ ಒಂದು Website link ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಆ ಒಂದು ವೆಬ್ಸೈಟನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ನಿಮಗೆ WhatsApp group link ಅಂತ ಬರುತ್ತೆ ಕೆಳಗೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆ Website ಅನ್ನೋದು ಓಪನ್ ಆಗುತ್ತೆ. ನಂತರ ಅಲ್ಲಿ ನೀವು ಏನು ಮಾಡ್ಬೇಕಂತಂದ್ರೆ ಸ್ನೇಹಿತರೆ, ನೋಡ್ತಿರ್ಬೋದು ಸ್ನೇಹಿತರೆ, ನಂತರ ಈ ರೀತಿ ಬರುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ಇಲ್ಲಿ ನೋಡ್ತಿರ್ಬೋದು ಕನ್ನಡ WhatsApp group rules ಅಂತ ಇರುತ್ತೆ. ಒಂದ್ಸತ ನೀವು ರೂಲ್ಸನ್ನು ನೀವು ಓದಬೇಕಾಗುತ್ತೆ, ಓದ್ಕೊಳ್ಳಿ. ನಂತರ ನಿಮಗೆ ಇಲ್ಲಿ ನೋಡ್ತಿರ್ಬೋದು Kannada WhatsApp group link list ಅಂತ ನೋಡ್ತಿರ್ಬೋದು. ಇಲ್ಲಿ ನಿಮಗೆ ನೋಡ್ತಿರ್ಬೋದು ಹಲವಾರು ರೀತಿ ನಿಮಗೆ ಇಲ್ಲಿ ಕನ್ನಡದಲ್ಲಿ WhatsApp group ಇರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಉದಾಹರಣೆಯಾಗಿ ತೋರಿಸ್ತೀನಿ, ಕಾಮಿಡಿ ಕ್ಲಬ್ ಅಂತ, ರಚಿತಾ ರಾಮ್ ಗ್ರೂಪ್ ಅಂತ, ಜಗ್ಗಣ್ಣ ಫ್ಯಾನ್ಸ್ ಅಂತ, ದೇಶ ಪ್ರೇಮ್ ಅಂತ, ಯಶ್ ರಾಕಿಂಗ್ ಸ್ಟಾರ್ ಯಶ್ ಬಾಯ್ಸ್ ಅಂತ, ಈ ಥರ ನಿಮಗೆ ಹಲವಾರು ಒಂದು ಕನ್ನಡದ WhatsApp ಗ್ರೂಪ್ಗಳಿರುತ್ತೆ, ಅವುಗಳು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಹೇಗೆ ಜಾಯ್ನ್ ಆಗೋದು ಅಂದರೆ ಸ್ನೇಹಿತರೆ, ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ಜಸ್ಟ್ ಯಾರು ಗೊತ್ತಿರಲ್ಲ ಅವರು ತಿಳ್ಕೊಳ್ಳಿದ್ದಾರೆ. ಹೇಗೆ ಮಾಡ್ಬೇಕಂದ್ರೆ ಪಕ್ಕದಲ್ಲಿ ನಿಮಗೆ ಜಾಯ್ನ್ ಅಂತ ಇರುತ್ತೆ, ಆ ಜಾಯ್ನ್ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ, ರಿಕ್ವೆಸ್ಟ್ ಜಾಯ್ನ್ ಅಂತ ಮೇಲೆ ಕ್ಲಿಕ್ ಜಾಯ್ನ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಡೈರೆಕ್ಟ್ ಆಗಿ ಅದು ಜಾಯ್ನ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಜಾಯ್ನ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಈ ರೀತಿ ಸ್ನೇಹಿತರೆ, ನೀವು ಇಲ್ಲಿ ಯಾವುದೇ ಕನ್ನಡ WhatsApp ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ತಿರ್ಬೋದು WhatsApp group ಇರ್ತವೆ, ಜಾಬ್ ಗ್ರೂಪ್ ಅನ್ನೋದು. ಹಾಗೆ ನಿಮಗೆ ಬೇರೆ ಲ್ಯಾಂಗ್ವೇಜಲ್ಲಿ ಬೇಕಾದರೂ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ WhatsApp group ಅನ್ನೋದು. ಇಲ್ಲಿ ನಿಮಗೆ ಮೇಲೆ ಮೆನು ಇರುತ್ತಲ್ಲ, ಮೆನು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಕ್ಯಾಟಗರಿ ವೈಸ್ ಇರುತ್ತೆ, ಹಾಗೆ ನಿಮಗೆ ಲ್ಯಾಂಗ್ವೇಜ್ ವೈಸ್ ಒಳಗೆ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಯೂಟ್ಯೂಬರ್ಸ್ ಆಗಿದ್ದರೆ ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ಇಲ್ಲಿ WhatsApp ಗ್ರೂಪ್ಗಳು ಬರ್ತವೆ ಯೂಟ್ಯೂಬ್ ಸಂಬಂಧಪಟ್ಟಿದ್ದು, ಇಲ್ಲಿ ನೋಡ್ತಿರ್ಬೋದು. ಹಾಗೆ ನಿಮಗೆ ಒಂದು ವೇಳೆ ಭಾಷೆ ಚೇಂಜ್ ಮಾಡಬೇಕಂದ್ರೆ ಭಾಷೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಗೆ ಲ್ಯಾಂಗ್ವೇಜ್ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಕನ್ನಡ WhatsApp group link ಪಟ್ಟೆ ಅಂತಿರುತ್ತೆ. ಇಲ್ಲಿ ಕನ್ನಡ ಬೇಕಾದರೂ ಕೂಡ ನಿಮಗೆ ಇಲ್ಲಿ ಹಲವಾರು ಇರುತ್ತೆ ಸ್ನೇಹಿತರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ನೋಡ್ತಿರ್ಬೋದು ಬೇರೆ ಬೇರೆ ನಿಮಗೆ ಒಂದು ಗ್ರೂಪ್ಗಳೇ ಇರುತ್ತೆ ಸ್ನೇಹಿತರೆ ಇದರಲ್ಲಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.